Hello friends, welcome to my channel. ಇವತ್ತು ಗೊಡಚಿ ಜಾತ್ರೆ ಪಾರ್ಟ್ 2.
ದೊಡ್ಡಗಟ್ಟಾಗೈತೆ ಅಂತ.
ಫ್ರೆಂಡ್ಸ್, ಇಲ್ಲಿ ಕೋಟೆ ಐತಂತ ನಾವು ಒಂದು ಹೋಪ್ ಇಟ್ಕೊಂಡು ಬಂದೀವಿ ರೀ. ಆದ್ರೆ ಇಲ್ಲಿ ನೋಡಿದ್ರೆ ನಮಗೆ ಕಾಣಿದ್ದ ಬೇರೆ ರೀ. ನೋಡ್ರಿ, ಎಮ್ಮೆ ಮೇಯ್ಸತ್ತಾರ ರೀ ಕೋಟೆ ಒಳಗೆ.
ಕೋಟೆ ಐತ್ರಿ.
ಎಲ್ಲ ಪೊದೆಗಳು ಬೆಳ್ಕೊಂಡು ಬಿಟ್ಟಾವ್ರಿ. ಇಲ್ಲಿ ಕೋಟೆ ಐತೆ ಅನ್ನೋರ್ ಗತಿನ ಏನು ಇದೇ ಇಲ್ರಿ.
ಕೋಟೆ ಅನ್ನೋದು ಐತ್ರಿ, ಆದ್ರೆ ಕೋಟೆ ಗತಿ ಇಲ್ಲ.
ಸುಮ್ಮ ಗೋಡೆ ಕಟ್ಟಿದಾರ ಅಷ್ಟೇ ದೊಡ್ಡದ. ಕೋಟೆ ಅನ್ನಿಸ್ಕೋ ಅದ ರೀ ಇದು. ಅಲ್ಲೆಲ್ಲ ಹೊಲಸು ವಾಸ ರೀ, ಸ್ಮೆಲ್ ಏನೂ ಕ್ಲೀನ್ನೆಸ್ ಇಲ್ರಿ. ಈಗೂ ಇದು ಸರ್ಕಾರದ ಐತಂತ, ಇದು ಕೊಲ್ಹಾಪುರ ಮಹಾರಾಜರ ಸಂಬಂಧಪಟ್ಟಿದ್ದಂತ್ರಿ ಇದು. ಅಲ್ಲಿ ಹೋದಾಗ ಒಬ್ರು ಅಜ್ಜಿ ಹೇಳಿದ್ರು, ನಮಗೂ ಗೊತ್ತಿಲ್ರಿ ಅವ್ರು ಹೇಳಿದ. ವಾಚ್ ಟವರ್ ಅಂತೇಳಿ ಹೋಗಿದ್ರು ಅಲ್ಲಿ. ಅಲ್ಲಿ ಕರಮನ ಗುಡಿ ಇತ್ರ ಒಳಗೆ. ಇಲ್ಲಿ ಕೋಟೆ ಐತಿ ಹೋಗಂತ ಕಳಿಸಿದ್ರಿ. ಆದ್ರೆ ಇಲ್ಲಿ ನೋಡ್ರಿ, ಕೋಟೆ ಒಳಗೆ ಎಮ್ಮೆ ಮೇಯತ್ತಾವ್ರಿ ದನಗಳು.
ಎಲ್ಲ ಹಾಳು ಬಿದ್ದೈತ್ರಿ, ಕಸ ಕುಂಟಿ.
ಅದ ಸುಡ್ಗಾಡ್ಗತೆ ಆಗೈತ್ರಿ. ಒಂದ ಮಾತ್ನಾಗ ಹೇಳ್ಬೇಕಂದ್ರ, ನಮ್ಮ ಪಕ್ಕ ಲೋಕಲ್ ಭಾಷೆದಾಗ ಹೇಳ್ಬೇಕಂದ್ರ ಸುಡ್ಗಾಡ ಇನ್ನ ಚಲೋ ಇರ್ತೈತ್ರಿ ಸುಡ್ಗಾಡ್ ಇದಕ್ಕಿಂತ. ಇಲ್ಲಿ ನೋಡ್ರಿ, ಎಲ್ಲ ಜಾಲಿ ಕಂಟಿ. ಫ್ರೆಂಡ್ಸ್, ಇಲ್ಲಿ ಬಾಗಲ್ ಇತ್ತಂತ್ರಿ ಇದು ಆ ಕೋಟೆ ಇದ್ದಾಗ. ಅದನ್ನ ಗೊಡಚಿ ವೀರಭದ್ರೇಶ್ವರ ಗುಡಿ ಕೊಟ್ಟಾರಂತ್ರಿ ದೇವಸ್ಥಾನಕ್ಕ. ಇಲ್ಲಿ ಬಾಗಿಲುಗಳು ಇವನ. ಇಲ್ಲಿ ಲಾಕಿಂಗ್ ಸಿಸ್ಟಮ್ ತೋರಿಸ್ತೀನಿ ಬರ್ರಿ ಇಲ್ಲಿ. ಇದೆ ನೋಡ್ರಿ ಫ್ರೆಂಡ್ಸ್, ಕದ ಹಾಕಿ ಕ್ಯಾಸ ಈ ದೊಡ್ಡ ಕಂಬ ತಂದು ಇದ್ರೊಳಗೆ ಹಾಕ್ತಿರ್ರಿ, ಬಾಗ್ಲ ಹಾಕಿ ಅದು ಲಾಕ್ ಆಗ್ತೈತ್ರಿ. ಈಗೆಲ್ಲ ಚಿಲಕ್ ಬಂದಾವ್ರಿ.
ಅಂದ್ರು ಇದನ್ನ ಇವ್ರು ಊರಾಗಿನವ್ರ ಸ್ವಚ್ಛತೆ ಮಾಡ್ಕೆಸ ಒಂದು ಪ್ರವಾಸಿ ಸ್ಥಾನ ಮಾಡ್ರು ಚಲೋ ಆಕೈತ್ರಿ, ಅದೇನಿಲ್ಲ.
ಪ್ರೇಕ್ಷಣೀಯ ಸ್ಥಳ ಆಕೈತಿ.
ಪ್ರೇಕ್ಷಣೀಯ ಸ್ಥಳ ಆಗ್ಬೋದು. ಇವ ನೋಡ್ರಿ ಸಿದ್ನಾಳ ಕಲ್ಲ, ಈಗ ಕ್ಲಿಯರ್ ಆಗಿ ನೋಡ್ಕೊಂಬಿಡ್ರಿ. ಈ ತೋಟಗಟ್ಟೆಯಾಗ ಭಾಳ ಸಿಗ್ತಾವ್ರಿ ಇಂಥವ. ಈ ಹಳ್ಳ್ಯಾಗಂತ್ರಿ ಭಾಳ ಸಿಗ್ತಾವ್ರಿ ಸಿದ್ನಾಳ ಕಲ್ಲ. ಕೋಟೆ ಇದೆ ನೋಡ್ರಿ. ಸಿದ್ನಾಳ ಕೋಟೆ ಅಂತ ನೋಡ್ರಿ. ಇನ್ನು ಗೊಡಚಿ ಹೋಗುನು ಅಂತ ಗೊಡಚಿ ಊರು ತೋರಿಸಿ ಜಾತ್ರೆ ತೋರಿಸ್ತೇವು. ಇನ್ನು ಹೋಗುನು ಬರ್ರಿ. ಇಲ್ಲೇ ಫೈನಲಿ ಗೊಡಚಿ ಬಂದ್ವಿ ಈಗ.
ನಮ್ಮ ಗಾಡಿ ಯಾವ ಕಡೆ ಏನು ಏನ್ರಿ ಮೀಡಿಯಾ?
ಏನ್ರಿ media? What you people are
Friends, ಬರ್ರಿ, ಉತ್ತರ ಕರ್ನಾಟಕದ ಧರ್ಮಸ್ಥಳನ ಫೇಮಸ್ ಐತ್ರಿ ಇದ. ದರ್ಶನ ಮಾಡ್ಕೊಂಡ್ ಬರ್ರಿ ಬರ್ರಿ.
ಟೇ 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 ಟೇ.
ಬನ್ರೋ ಜಾತ್ರೆಗೆ ಬನ್ರೋ.
ಬಂದ್ರ ಮನೆ ಕುಂತ್ಕೊಂಡ್ರೆ ಏನ್ರ ಮಾಡ್ತೀರಿ?
ಬನ್ರೋ.
ಜೋಕಾಲಿ ಆಡೋಲ್ಲ, ಆಡಿಸ್ತೇನೆ.
ನಮ್ಮ ವಿನಾಯಕನ ಜಾತ್ರೆ ಆಡಿಸ್ತಾನಂತ ಜೋಕಾಲಿ. ಇಲ್ಲಿ ಕೆಡಿಸ್ಯಾರ್ರಿ ನಮ್ಮ ಹುಲಿ.
ಜಾತ್ರೆ ಬಾಯ್ಸ್, ಜಾತ್ರೆ ಬಾಯ್ಸ್ ನಾವೆಲ್ಲರೂ.
ನಮ್ಮ ಹುಲಿ ಜಾತ್ರೆ ಬಯಸಿಗ ನೀವತ್ತ.
ರಾಕ್ ಬೇಡ ನಿನ್ನ ಆಡಕ ಹಂಗಂದ್ ಬರೀ ನೀವ ಆಡ್ಸೋದು ಈಗ.
ಬರ್ರಿ, ಜಾತ್ರೆ ಮಾಡೋಣ ಬರ್ರಿ. ಹಿಂಗನ ಜಾತ್ರೆ, ಜಾತ್ರೆಗಿಂತ ಜಾತ್ರೆ ಮಾಡೋಣ ಬರ್ರಿ.
ಜಾತ್ರೆ.
ಹಂಗೈತಿ, ಬರೋಬರ ಇಲ್ಲ.
ನಮ್ಮ ಕಡ್ಕೊಳ ವಿನಾಯಕ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಚಲೋ ಅನಿಸ್ತ್ರಿ, ಅವ್ನು ತಗೊಂಡ್ರಿ.
ಮಂಡಲಗಿರಿ ಕಂಪನಿ ಅವರ ನಾಟಕ, ಪವರ್ಫುಲ್ ಕಾಮಿಡಿ ನಾಟಕ. ನಾಟಕ ಹೆಂಡತಿ ಟೂರಿಗೆ ಗಂಡ ಬಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಮರಿಬಿಡಿ ಕಲಾಭಿಮಾನಿಗಳೇ. ಹೆಣ್ಣು ಮಕ್ಕಳದ್ದು ಅತ್ಯವಶ್ಯವಾಗಿ ನೋಡಲೇಬೇಕಾದಂತ ನಾಟಕ, ಸುಂದರ ಸಾಮಾಜಿಕ ನಾಟಕ, ಪವರ್ಫುಲ್ ಕಾಮಿಡಿ ನಾಟಕ, ಭಾರಿ ನಾಟಕ.
ಹೆಂಗೈತ್ರಿಪ್ಪ ನಾಟಕ?
ಬೆಂಕಿ ರೀ.
ಟೂರಿಗೆ ಗಂಡ ಬಾರಿಗೆ ಎಂಬ ಸುಂದರ ಸಾಮಾಜಿಕ ನಾಟಕ ನೋಡಲು ಮರೆಯಬೇಡಿ
ನಾಟಕ ಹೆಸರೇನ್ರಿ?
ಎಂತ ಟೂರಿಗೆ.
ಕಲಾಭಿಮಾನಿಗಳೇ.
ನನಗಿದ್ರ ಒಂಥರ ಸಂತೋಷ.
ಜಾತ್ರೆ ಚಸ್ಮಾ ಅದ ನೋಡ್ರಿ.
ಇದಾನ ಇಲ್ಲೇ ಐತಿ ಇದ.
ಇಲ್ಲೇ ಗುಡಿ, ಇಲ್ಲೇ ಪ್ರಸಾದ ಆಗದ್ರಿ. ಇಲ್ಲಿ ಪ್ರಸಾದ ಮಾಡ್ತಾರೆ. ಆಮೇಲೆ ತಾವು ಪೈಲ ದೇವರ ಸಮಾಡಿ ಪೂಜೆ ಮಾಡಿ. ತೇರಿದ ನೋಡ್ರಿ, ಇದ ತೇರ. ಈಗ ಮುಂದೆ ಹೋಗೋಣ ಬರ್ರಿ. ಬರ್ರಿ, ಗುಡಿ ಒಳಗೆ ಹೋಗೋಣ ಈಗ. ಅನುಗ್ರಹ ಹೆಂಗೈತೆ ಅಂತ ಗುಡಿ.
ನಿಮ್ಗೆ ದೇವ್ರ ಒಳಗಿಂದ ಗುಡಿ ಮೂರ್ತಿ ಕಾಣ್ತ್ರ ಇಲ್ಲೇ ದರ್ಶನ ಮಾಡ್ಕೋರಿ. ವೀರಭದ್ರೇಶ್ವರ ಸ್ವಾಮಿಯ ರೇಣುಕಾದೇವಿಯ, ಸವದತ್ತಿ ರೇಣುಕಾದೇವಿಯ ಅವರ ಅಣ್ಣ ಅಂತ್ರಿ. ಮತ್ತು ಪರಮೇಶ್ವರನ ಅವತಾರನೂ ಹೌದು. ಭಾಳ ಪ್ರಶಾಂತ ಐತಿ ಇಲ್ಲಿ ಜಾಗ. ಈಗ ಜಾತ್ರೆ ಅನ್ನಂತಲೇ ಗದ್ದಲ ಭಾಳ ಐತ್ರಿ.
ಹೋಗೋಣ ಬರ್ರಿ ಒಳಗ.
ಇಲ್ಲಿ ಡೈಲಿ ಇಷ್ಟೇನು ಗದ್ದಲ ಇರಂಗಿಲ್ಲ ರೀ. ಇಲ್ಲಿ ಜಾತ್ರೆ ಇರೋ ಕಾರಣ ಈ ರಶ್ ಫುಲ್ ಅಂದ್ರೆ ಫುಲ್ ಐತ್ರಿ. ಬರ್ರಿ, ದರ್ಶನ ಮಾಡ್ಕೊಂಡು ಬರ್ನು.
ಒಳಗ ಫೋಟೋ ತೆಗಿಯೋಂಗಿಲ್ಲ ಅಂತ ಒಳಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೇವೆ ಎಲ್ಲಾರು ಕೂಡಿ ಕೆಲಸ.
ಗುಡಿ ಹೊರಗೆ ಸಿಗ್ತದೆ ನಿಮ್ಗೆ.
ಈಗ ದರ್ಶನ ಮುಗಿಸ್ಕೊಂಡ್ ಬಂದ್ರಿ. ಈಗ ಮುಂದಿನ ದೇವ್ರಿಗೆಲ್ಲ ಸಾಮಾನ ಕೊಂಡೆವು.
ಅಲ್ಲಿ ಅಲಾವ್ ಇರಕ್ಕಿಲ್ರಿ ಫೋಟೋ ತೆಗಿದ, ಅದಕ್ಕೆ ತೋರ್ಸಕ.
ಗರ್ಭಗುಡಿ ಒಳಗೆ ಡಿವೈನ್ ಫೀಲ್ ಆತ್ರಿ, ಸ್ಪಿರಿಚುವಾಲಿಟಿ ಫೀಲ್ ಆಕೈತಿ ನೋಡ್ರಿ. ಆರಾಮ್ ಪಾಸಿಟಿವ್ ಮೈಂಡ್, ಪಾಸಿಟಿವ್ ವೈಬ್ ರೀ. ಒಟ್ಟ ಗುಡಿ ಒಳಗೆ ಮಸ್ತ್ ಅಂದ್ರೆ ಮಸ್ತ್ ಫೀಲ್ ನೋಡ್ರಿ.
ಈಗ ದೇವ್ರ ದರ್ಶನ ಆತು, ಇನ್ನ ಪ್ರಸಾದ ಮಾಡಕ್ ಹೋಗೋನು.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ನಮ್ಮ ಈ ಗೊಡಚಿ ಜಾತ್ರೆ ಅಂದ್ರೆ ನಾಟಕಕ್ಕೆ ಒಂದು ಫೇಮಸ್ ರೀ. ಇಲ್ಲಿ ಉತ್ತರ ಕರ್ನಾಟಕದಾಗ ಈ ಜಾತ್ರೆ ನೋಡಿ, ಗೊಡಚಿ ಜಾತ್ರೆ ನೋಡಕ್ಕಂತೇಳಿ ಬರೋದಿಲ್ಲ ಮಂದಿ, ಈ ನಾಟಕ ನೋಡಕ್ಕಂತ ಹೆಚ್ಚು ಮಂದಿ ಜಾತ್ರೆಗೆ ಬರ್ತಾರೆ. ಮತ್ತು ಇನ್ನೊಂದು, ಉತ್ತರ ಕರ್ನಾಟಕದಾಗ ರಂಗ ಕಲಾವಿದರಿಗೆ ಈ ಜಾತ್ರೆಯಿಂದ ಸ್ವಲ್ಪ ಏನೋ ಪ್ರೋತ್ಸಾಹನೂ ಸಿಗ್ತೈತೆ ರೀ.
ನೈಟ್ ವ್ಯೂ ನೋಡ್ರಿ ಜಾತ್ರೆದ. ನೈಟ್ ಲೈಟಿಂಗ್ ಮಾತ್ರ ಗಿಚ್ ಹಾಕಿರ್ರಿ. ರಾತ್ರಿ ಅಡ್ಡಾಡಬೇಕ್ರಿ ಜಾತ್ರೆಯಾಗ ಅಂದ್ರ ಕಡಕ್ ಜಾತ್ರೆ ಆಕೈತ್ರಿ.
ಬೆಳವಲ್ಕಾಯಿ ರೀ ಇವ <clears throat> November December ಒಳಗೆ ಜಾಸ್ತಿ ಆಗಿ ಸಿಗ್ತಾವೆ. ಇದ್ರ ಹೆಲ್ತ್ ಬೆನಿಫಿಟ್ಸ್ ಭಾಳ ಅದಾವು. ಇವು ಹೆಚ್ಚಾಗಿ ಆಂಧ್ರ ಪ್ರದೇಶ, ಹೈದ್ರಾಬಾದ್ ಕಡೆ ಭಾಳ ಸಿಗ್ತಾವೆ ರೀ. ಕಫ ಇರೋರು ಈ ಥರದ್ದು ಪಾನಕ ಮಾಡಿ ಕುಡಿತಾರೋ. ಅಸ್ತಮಾ ಇರೋರ್ಗೆ ಯೂಸ್ ಐತ್ರಿ, ಶುಗರ್ ಇರೋರ್ಗೆ ಯೂಸ್ ಐತ್ರಿ. ಜ್ಯೂಸ್ ಮಾಡಿ ಕುಡಿತಾರೆ ಇದನ್ನು.
ಈ ಗೊಡ್ಚಾಗ ಬೆಳಲಕಾಯಿ ಫುಲ್ ಸ್ಪೆಷಲ. ತಗೊಂಡ್ ಹೋಗಾರ ಎಲ್ಲಾರು ಭಕ್ತಾದಿಗಳು. ತಗೊಂಡೋಗಿ ಬೆಲ್ಲದಾಗ ಕರದ ಕೆಲಸ ತಗೋತಾರ, ತಿಂತಾರು.
ಗೊಡಚಿಗೆ ಬಂದ್ರ ಬೆಳಲ್ಕಾಯಿ ಮಿಸ್ ಮಾಡ್ರ ನೀವು ಗೊಡಚಿ ಜಾತ್ರೆ
ಜಾತ್ರೆ ಮಾಡಿದಂಗ ಅಲ್ಲ.
ಬಂಡ್ರು ಜಾತ್ರೆ ಮಾಡೋಣ.
ಇಲ್ಲಿ ನಮ್ಮ ಕಡ್ಕೋಳ ಹೊಸ ಜಾತ್ರೆ ಸಮೇತ ಬಂದ್ರಿ.
ಇನ್ನು ಜಾತ್ರೆ ಮುಗೀತು, ಇನ್ನು ಮನಿಗೆ ಹೊಂಟವು. ಬಾಯ್. ಇಷ್ಟ ಇರುವಾಗ.
ಬೆಂಕಿ ಜಾತ್ರೆ.
ಜಾತ್ರೆ. ಹಾಂ, ಇನ್ನು ಇದಕ್ಕೆ 100 ಲೈಕ್ ಟಾರ್ಗೆಟ್ ಐತಿ, 100 ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿರಿ, ಹೆಂಗೆ ಅನಿಸ್ತ ಅನ್ನೋದನ್ನು ಕಮೆಂಟ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್.